ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ ಪ್ರಬಂಧ ನಿರುದ್ಯೋಗ ಬಗ್ಗೆ, ನಿರುದ್ಯೋಗ ಸಮಸ್ಯೆ ಬಗ್ಗೆ ಪ್ರಬಂಧ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡಿ. ಮಾನವನ ಮೂರು ಮೂಲಭೂತ ಅವಶ್ಯಕತೆಗಳು ಆಹಾರ, ಮನೆ ಮತ್ತು ಬಟ್ಟೆ. ಒಬ್ಬ ವ್ಯಕ್ತಿಯಲ್ಲಿ ಹಣವಿದ್ದರೆ ಮಾತ್ರ ಈ ಎಲ್ಲ ಅಗತ್ಯಗಳನ್ನು ಸರಿಯಾಗಿ ಪೂರೈಸಲು ಮತ್ತು ಈ ಹಣವನ್ನು ಗಳಿಸಲು ಸಾಧ್ಯ. ವ್ಯಕ್ತಿಯು ಕೆಲಸ ಮಾಡಬೇಕು ಅಂದರೆ ಅವನು ಅಥವಾ ಅವಳು ಉದ್ಯೋಗವನ್ನು ಹೊಂದಿರಬೇಕು. ಆದಾಗ್ಯೂ ಜಗತ್ತಿನಲ್ಲಿ ಮತ್ತು ನಮ್ಮ ದೇಶದಲ್ಲಿಯೂ ಉದ್ಯೋಗವನ್ನು ಖಾತ್ರಿಪಡಿಸುವಲ್ಲಿ ವಿಫಲರಾದ ಅನೇಕ ಜನರಿದ್ದಾರೆ. ಪರಿಣಾಮವಾಗಿ ಅವರು ಅತ್ಯಲ್ಪ ಆದಾಯದ ಮೂಲವನ್ನು ಹೊಂದಿದ್ದಾರೆ. ಈ ನಿರುದ್ಯೋಗ ಸ್ಥಿತಿಯನ್ನು ನಿರುದ್ಯೋಗ ಎಂದು ಕರೆಯಲಾಗುತ್ತದೆ. ಗೌರವಯುತವಾದ ಜೀವನವನ್ನು ನಡೆಸಲು ಜನರ ಹಣವನ್ನು ಸಂಪಾದಿಸಬೇಕು ಮತ್ತು ಅವರ ಮೂಲಭೂತ ಅಗತ್ಯಗಳನ್ನು ಪೂರೈಸಬೇಕೆ. ನಿರುದ್ಯೋಗವು ಈ ಹಕ್ಕನ್ನು ಅವರಿಂದ ಕಸಿದುಕೊಳ್ಳುತ್ತದೆ ಮತ್ತು ಅವರ ಜೀವನ ಮಟ್ಟವು ಅವನತಿ ಹೊಂದುತ್ತದೆ. ಈಗ ನಿರುದ್ಯೋಗ ಏಕೆ ಗಂಭೀರ ಸಮಸ್ಯೆಯಾಗಿದೆ ಅಂದರೆ, ನಿರುದ್ಯೋಗದಿಂದ ಹಣದ ಕೊರತೆಯು ಪೌಷ್ಟಿಕ ಆಹಾರದ ಕೊರತೆಗೆ ಕಾರಣವಾಗುತ್ತದೆ. ಹದಗೆಡುವುದ ನಿರುದ್ಯೋಗಿಗಳ ಆರೋಗ್ಯ ನಿಶ್ಚಿತ. ನಿರುದ್ಯೋಗಿಗಳ ಮಕ್ಕಳಿಗೆ ಸರಿಯಾದ ಆಹಾರ ಸಿಗುತ್ತಿಲ್ಲ. ಆದ್ದರಿಂದ ಅವರು ವಿವಿಧ ಕಾಯಿಲೆಗಳಿಂದ ಬಳಲುತ್ತಿದ್ದಾರೆ. ಅವರ ಜೀವನದ ಗುಣಮಟ್ಟವು ಕಾಲಾಂತರದಲ್ಲಿ ತೀವ್ರವಾಗಿ ಕಡಿಮೆಯಾಗುತ್ತಿದೆ. ನಿರುದ್ಯೋಗ ಪೋಷಕರು ತಮ್ಮ ಮಗುವಿಗೆ ಸರಿಯಾದ ಶಿಕ್ಷಣವನ್ನು ನೀಡಲು ಸಾಧ್ಯವಿಲ್ಲದ ಪರಿಣಾಮವಾಗಿ ಮಗು ಬೆಳೆದ ನಂತರವೂ ಉತ್ತಮ ಉದ್ಯೋಗವನ್ನು ಪಡೆಯಲು ಸಾಧ್ಯವಾಗುವುದಿಲ್ಲ. ಹೀಗಾಗಿ ನಿರುದ್ಯೋಗವು ನಿರುದ್ಯೋಗವನ್ನು ಉಂಟು ಮಾಡುತ್ತದೆ. ನಿರುದ್ಯೋಗ ಮತ್ತು ಸಾಮಾಜಿಕ ಅಸ್ಥಿರತೆಯಲ್ಲಿ ನಿರುದ್ಯೋಗಿಗಳು ಹಣವನ್ನು ಪಡೆಯುವ ಸಲುವಾಗಿ ಸಾಮಾಜಿಕವಾಗಿ ಸ್ವೀಕಾರಾರ್ಹವಲ್ಲದ ಕೆಲಸವನ್ನು ಮಾಡಲು ತೆರೆದಿರುತ್ತಾರೆ. ಹೀಗಾಗಿ ಹೆಚ್ಚಿನ ಸಂಖ್ಯೆ ನಿರುದ್ಯೋಗಿಗಳಿರುವ ಸಮಾಜದಲ್ಲಿ ಕಳ್ಳರು, ಕಳ್ಳರು ಬ್ಯಾಂಕ್ ದರೋಡೆಯರು ಮತ್ತು ಹೆಚ್ಚು ಗಂಭೀರವಾದ ಸಮಾಜ ವಿರೋಧಿ ಅಂಶಗಳ ದೊಡ್ಡ ಪ್ರಸರಣ ಇರುತ್ತದೆ. ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೊರೋನಾ ವೈರಸ್ ಹರಡುವುದನ್ನು ತಡೆಯಲು ಭಾರತ ಲಾಕ್ಡೌನ್ ಪ್ರವೇಶಿಸಿದ ಪರಿಣಾಮವಾಗಿ ಲಾಕ್ಡೌನ್ ಕಚೇರಿಗಳ ಸುದೀರ್ಘ ಸ್ಥಿತಿವಾಗಿ ನೂರಾರು ಜನರು ನಿರುದ್ಯೋಗ ಪಡೆದರು. ಏಪ್ರಿಲ್ನಲ್ಲಿ ನಿರುದ್ಯೋಗ ದರವು ಇಪ್ಪತ್ತೇಳು ಪಾಯಿಂಟ್ ಒಂದು ಶೇಕಡ ಏರಿದ. ಖಂಡಿತ ಒಮ್ಮೆ ಕಚೇರಿಗಳು ತೆರೆದರೆ ಈ ದರವು ಕಡಿಮೆ ಆಗುತ್ತದೆಯೋ. ಆದಾಗ್ಯೂ ಕಠೋರ ಸನ್ನಿವೇಶವು ಕನಿಷ್ಠ ಒಂದು ವರ್ಷ ನಮ್ಮನ್ನು ಕಾಡುತ್ತದೆ.
ಇತರ ದೇಶಗಳ ಪರಿಸ್ಥಿತಿಯು ಇದೇ ಆಗಿದೆ. ಯು ಎಸ್ನಲ್ಲಿ ಮೂವತ್ತು ಮಿಲಿಯನ್ ಜನರು ನಿರುದ್ಯೋಗ ಹಕ್ಕುಗಳನ್ನು ಸಲ್ಲಿಸಿದ್ದಾರೆ. ನಿರುದ್ಯೋಗ ದರ ಅಲ್ಲಿ ಹದಿನಾಲ್ಕು ಪಾಯಿಂಟ್ ಏಳು ಶೇಕಡ. ಯುಕೆಯಲ್ಲಿ ನಿರುದ್ಯೋಗ ಹಕ್ಕುಗಳ ಸಂಖ್ಯೆ ಎಪ್ಪತ್ತರಷ್ಟು ಹೆಚ್ಚಾಗಿದೆ. ಭಾರತದಲ್ಲಿ ನಿರುದ್ಯೋಗದ ಮುಖ್ಯ ಕಾರಣಗಳು. ಭಾರತದಲ್ಲಿ ಜಾತಿ ವ್ಯವಸ್ಥೆ ಚಾಲ್ತಿಯಲ್ಲಿ ಇದೆ ಇದೆ. ಕೆಲವು ಪ್ರದೇಶಗಳಲ್ಲಿ ನಿರ್ದಿಷ್ಟ ಜಾತಿಗಳಿಗೆ ಕೆಲಸವನ್ನು ನಿಷೇಧಿಸಲಾಗಿದೆ. ಹಲವು ಪ್ರಕರಣಗಳಲ್ಲಿ ಅರ್ಹರಿಗೆ ಕೆಲಸ ನೀಡದೆ ಆಯಾ ಸಮುದಾಯಕ್ಕೆ ಸೇರಿದವರಿಗೆ ಕೆಲಸ ನೀಡಲಾಗಿದೆ. ಹಾಗಾಗಿ ಇದು ನಿರುದ್ಯೋಗಕ್ಕೆ ಕಾರಣವಾಗುತ್ತದೆ. ಭಾರತದ ಆರ್ಥಿಕತೆಯು ಹಿಂದುಳಿದಿದೆ ಮತ್ತು ಆರ್ಥಿಕ ಬೆಳವಣಿಗೆ ಪಾತ್ರವು ತುಂಬಾ ನಿಧಾನವಾಗಿ. ಈ ನಿಧಾನಗತಿಯು ಬೆಳವಣಿಗೆಗೆ ಹೆಚ್ಚುತ್ತಿರುವ ಜನಸಂಖ್ಯೆ ಸಾಕಷ್ಟು ನಿರುದ್ಯೋಗ ಅವಕಾಶಗಳನ್ನು ಒದಗಿಸಲು ವಿಫಲವಾಗಿದೆ. ಜನಸಂಖ್ಯೆಯಲ್ಲಿ ಹೆಚ್ಚಳ. ಜನಸಂಖ್ಯೆಯು ನಿರಂತರ ಹೆಚ್ಚಳವು ಭಾರತದಲ್ಲಿ ದೊಡ್ಡ ಸಮಸ್ಯೆಯಾಗಿದೆ. ಇದು ನಿರುದ್ಯೋಗದ ಮುಖ್ಯ ಕಾರಣಗಳಲ್ಲಿ ಒಂದಾಗಿದೆ. ಕೃಷಿ ಕಾಲೋಚಿತ ಉದ್ಯೋಗವಾಗಿದೆ. ಭಾರತದಲ್ಲಿ ಕೃಷಿಯು ಹಿಂದುಳಿದಿದೆ. ಜನಸಂಖ್ಯೆಯ ಹೆಚ್ಚಿನ ಭಾಗವು ಇದು ಕಾಲೋಚಿತ ಉದ್ಯೋಗವನ್ನು ಒದಗಿಸುತ್ತದೆ. ಕೃಷಿಯ ಮೇಲೆ ಅವಲಂಬಿತವಾಗಿದೆ. ಆದರೆ ಕೃಷಿಯ ಕಾಲೋಚಿತವಾಗಿರುವುದರಿಂದ ಕೆಲವು ತಿಂಗಳುವರೆಗೆ ಕೆಲಸವನ್ನು ಒದಗಿಸು ಒದಗಿಸುತ್ತದೆ ಒದಗಿಸುತ್ತದೆ. ಹಾಗಾಗಿ ಇದು ನಿರುದ್ಯೋಗಕ್ಕೆ ಕಾರಣವಾಗುತ್ತದೆ. ಕಾಟೇಜ್ ಮತ್ತು ಸಣ್ಣ ಕೈಗಾರಿಕೆ ಪತನ. ಕೈಗಾರಿಕೆ ಅಭಿವೃದ್ಧಿಯು ಸಣ್ಣ ಕೈಗಾರಿಕೆಗೆ ಮತ್ತು ಗುಡಿ ಕೈಗಾರಿಕೆಗಳ ಮೇಲೆ ಪ್ರತಿಕೂಲ ಪರಿಣಾಮ ಬೀರತೊಡಗಿದೆ. ಬೀರುತು ಗುಡಿ ಕೈಗಾರಿಕೆಗಳ ಉತ್ಪಾದನೆಯು ಕುಸಿಯಲಾರಂಭಿಸಿತು ಮತ್ತು ಅನೇಕ ಕುಶಲಕರ್ಮಿಗಳು ನಿರುದ್ಯೋಗಿಗಳಾದರು. ಕಡಿಮೆ ಉದ್ಯೋಗ ಕಾರಣಗಳು. ಉತ್ಪಾದನಾ ಸಾಧನಗಳ ಅಸಮರ್ಪಕ ಲಭ್ಯತೆ ಕಡಿಮೆ ಉದ್ಯೋಗಕ್ಕೆ ಮುಖ್ಯ ಕಾರಣವಾಗಿ ವಿದ್ಯುತ್, ಕಲ್ಲಿದ್ದಲು ಮತ್ತು ಕಚ್ಚಾ ವಸ್ತುಗಳ ಕೊರತೆಯಿಂದ ಜನರಿಗೆ ಇಡೀ ವರ್ಷ ಉದ್ಯೋಗ ಸಿಗುವುದಿಲ್ಲ. ನಿರುದ್ಯೋಗ ಸಮಸ್ಯೆ ಪರಿಹಾರ ಈ ಕೆಳಗಿನ ಅಂಶಗಳ ಕಡೆಗೆ ಸರ್ಕಾರ ಮತ್ತು ನಾಗರಿಕರು ನಿರ್ದೇಶಿಸಿದ ಸಾಮಾಜಿಕ ಪ್ರಯತ್ನಗಳು ದೇಶದಲ್ಲಿ ನಿರುದ್ಯೋಗ ಸಮಸ್ಯೆಯನ್ನು ಕಡಿಮೆ ಮಾಡಲು ಸಹಾಯ ಮಾಡಬಹುದು. ಒಂದನೇದು, ಸ್ವಯಂ ಅವಲಂಬನೆ. ಭಾರತ ಪ್ರಧಾನಿ ಘೋಷಿಸಿದಂತೆ ಭಾರತೀಯರು ಸ್ವಾವಲಂಬಿಗಳಾಗಬೇಕು. ನಮ್ಮ ಹೆಚ್ಚಿನ ವೃತ್ತಿಪರ ತರಬೇತಿಯು ಅಗತ್ಯವಿದೆ. ನೌಕರಿ ಎಂದರೆ ಇಂಜಿನಿಯರ್ ಅಥವಾ ಡಾಕ್ಟರ್ ಆಗುವ ದಿನಗಳ ಕಳೆದು ಹೋಗಿವೆ. ಒಬ್ಬ ರೈತ ಉದ್ಯೋಗ ವ್ಯಕ್ತಿ ಆಗ ಆಹಾರವನ್ನು ತಾನೇ ಅವನನ್ನು ತನ್ನ ಮತ್ತು ಇತರರ ಉತ್ಪಾದನೆಯನ್ನು ರೈತನಾಗಲು ಯಾವುದೇ ಅವಮಾನವನ್ನು ಅವಮಾನವಿಲ್ಲ. I T ಕೆಲಸಕ್ಕಾಗಿ ನಾವು ವಿದೇಶಗಳ ಮೇಲೆ ಅವಲಂಬಿತರಾಗುವುದನ್ನು ನಿಲ್ಲಿಸಬೇಕು. ನಾವು ಹೆಚ್ಚಿನ ಸ್ಟಾರ್ಟ್ಅಪ್ಗಳನ್ನು ತೆರೆಯೋಣ.
ದೀಪಾವಳಿ ಪಟಾಕಿ, ಹೋಳಿ ಬಣ್ಣಗಳಿಗೆ ನಾವು ಚೀನಾವನ್ನು ಏಕೆ ಅವಲಂಬಿಸುತ್ತೇವೆ? ನಾವೇ ಅವುಗಳನ್ನು ತಯಾರಿಸಬಹುದು. ಸಹಾಯವು ಅತ್ಯುತ್ತಮ ಸಹಾಯವಾಗಿದೆ. ಅದರಲ್ಲಿ ಉತ್ಪಾದನೆಯನ್ನೇ ಉತ್ಪಾದನೆಯ ಭಾರತಕ್ಕೆ ಬದಲಾಯಿಸುವುದು. ಹೆಚ್ಚಿನ ಉದ್ಯೋಗವನ್ನು ಸೃಷ್ಟಿಸಲು ಭಾರತ ದೇಶದಲ್ಲಿ ಹೆಚ್ಚಿನ ಉತ್ಪಾದನಾ ಕೇಂದ್ರಗಳನ್ನು ಮಾಡುವ ಅಗತ್ಯವಿದೆ. ಫೋನ್ ಬಿಡಿಭಾಗಗಳನ್ನು ಜೋಡಿಸುವುದು ಮಾತ್ರವಲ್ಲ, ಸ್ಮಾರ್ಟ್ ಖನಿಜ ಸಂಪತ್ತು ಹೊಂದಿರುವುದು ದೇಶವನ್ನು ಅನ್ನು ಹುಡುಕೋಣ. ಈ ಸರ್ಕ್ಯೂಟ್ ಬೋರ್ಡ್ಗಳನ್ನು ತಯಾರಿಸಲು ಸಿಲಿಕಾನ್ ಅನ್ನು ಕೊರತೆ ಸಿಲಿಕಾನ್ ಅನ್ನು ಹೊರತೆಗೆಯೋಣ. ಮಹಿಳೆಯರಿಗೆ ಶಿಕ್ಷಣ ಶಿಕ್ಷಣದ ಕೊರತೆ ಮತ್ತು ನಿರುದ್ಯೋಗದ ನಡುವೆ ನಿಜವಾದ ಸಂಬಂಧವಿದೆ. ವಿದೇಶದ ಸಂಬಂಧವಿದೆ. ದೇಶದ ಮಕ್ಕಳಿಗೆ ಶಿಕ್ಷಣ ನೀಡಬೇಕಾದರೆ ಮೊದಲು ದೇಶದ ಸರಿಯಾದ ಶಿಕ್ಷಣ, ಆಗ ಮಾತ್ರ ಮಕ್ಕಳಿಗೆ ಮಹಿಳೆಯರಿಗೆ ಶಿಕ್ಷಣ ನೀಡಬೇಕು ಸಿಗುತ್ತದೆ. ಧರ್ಮ ಮತ್ತು ಪ್ರದೇಶದ ಆಧಾರದ ಮೇಲೆ ರಾಜಕೀಯವನ್ನು ನಿಲ್ಲಿಸುವುದು, ಕ್ಷುಲ್ಲಕ ರಾಜಕಾರಣವನ್ನು ನಿಲ್ಲಿಸುವುದು ಇಂದಿನ ಅಗತ್ಯವಾಗಿದೆ. ಭಾರತೀಯರನ್ನು ಉದ್ಯೋಗಿಗಳನ್ನಾಗಿ ಮಾಡಲು ರಾಜಕಾರಣಿಗಳು ಸಂಘಟಿತ ರೀತಿಯಲ್ಲಿ ಕೆಲಸ ಮಾಡಬೇಕು. Thank you for visiting this video. Thank you for sharing this video. Thank you for subscribe. Share for all group. Thank you for watching.